ಬೆಂಗಳೂರು ನಗರದಲ್ಲಿ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳಿದೆ. ನಾನು ಕೂಡ ಮೂವತ್ತ ನಾಲ್ಕು ವರ್ಷದಿಂದ ಶಾಸಕನಾಗಿದ್ದೀನಿ. ಬೆಂಗಳೂರಲ್ಲಿ ನಮಗೆ ಆಶ್ರಯ ಸೈಟ್ ಕೊಡೋದಕ್ಕಾಗಲಿ ಅಥವಾ ಮನೆ ಕೊಡೋದಕ್ಕಾಗಲಿ ನನಗೆ ಅಂತಲ್ಲ, ಬೆಂಗಳೂರಿನ ಯಾವ ಶಾಸಕರಿಗೂ ಅವಕಾಶ ಇಲ್ಲ. ಯಾಕೆಂದರೆ ಬೆಂಗಳೂರು ನಗರದಲ್ಲಿ ಜಾಗದ ಕೊರತೆಯಿಂದ ನಮ್ಗೆ ಅವಕಾಶ ಇರಲಿಲ್ಲ. ನಾವು ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಮುಖ್ಯಮಂತ್ರಿಗಳನ್ನ ಕೇಳ್ಕೊಂಡ್ವಿ, ನಮ್ಮ ಸಮಸ್ಯೆಗಳನ್ನು ಹೇಳಿ. ಗ್ರಾಮಾಂತರ ಪ್ರದೇಶದಲ್ಲಿ ಈಗ ಯಲಹಂಕ ಬರುತ್ತೆ, ಅದೇ ರೀತಿ ಆನೇಕಲ್ಲು ಮತ್ತು ಬೆಂಗಳೂರು ದಕ್ಷಿಣ ಈ ಭಾಗದಲ್ಲೆಲ್ಲ ಸರ್ಕಾರಿ ಜಾಗಗಳಿದೆ. ಅಲ್ಲೆಲ್ಲ ಕೂಡ ಮನೆಗಳು ಕಟ್ಟಿಸಿ ಬೆಂಗಳೂರಲ್ಲಿರ್ತಕ್ಕಂಥ ವಿಶೇಷವಾಗಿ ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂಥವ್ರಿಗೆ ಮನೆ ಕೊಡಬೇಕು ಅಂತ ಕೇಳಿಕೊಂಡಾಗ ಆಗ ಸಿದ್ದರಾಮಯ್ಯನವರು ಒಂದು ಲಕ್ಷ ಮನೆಗಳನ್ನು ಕಟ್ಟೋದಕ್ಕೆ ಪ್ಲ್ಯಾನ್ ಮಾಡಿದ್ರು. ಆಮೇಲೆ ಆಗಿನ ಬೆಲೆ ಕೇವಲ ಐದು ಲಕ್ಷ ಇತ್ತು. ಆಮೇಲೆ ನಮ್ಮ ಸರ್ಕಾರ ಹೋದ್ಮೇಲೆ ಅದನ್ನು ಹನ್ನೆರಡು ಲಕ್ಷನ ಹದಿಮೂರು ಲಕ್ಷನ ಮಾಡಿದ್ದಾರೆ. ಈಗ ಪಾಪ ಅವರೆಲ್ಲ ಕೂಡ ಮನೆಯಲ್ಲಿ ಸೇರಿಕೊಂಡಿದ್ದಾರೆ. ಈಗ ಅವರಿಗೆ ದುಡ್ಡು ಜಾಸ್ತಿ ಆಗಿದೆ, ಮತ್ತು ಜಿ ಎಸ್ ಟಿ, ಅದ್ರ ಜೊತೆಗೆ ಬೇರೆ ಬೇರೆ ಟ್ಯಾಕ್ಸ್ಗಳು ಮತ್ತು ಸ್ಟ್ಯಾಂಪ್ ಡ್ಯೂಟಿ ಎಲ್ಲ ಕೂಡ ಹಾಕದೇ ಇದ್ದರೆ, ಅದರಲ್ಲಿ ಅವರಿಗೆ ಕೊಡದೇ ಇದ್ದರೆ ಏನಾಗುತ್ತೆ, ತೊಂದರೆ ಆಗುತ್ತೆ. ನಾನು ಕೂಡ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ, ಯಾಕಂದರೆ ವಿಶೇಷವಾಗಿ ಆ ಮನೆಗಳನ್ನು ತಗೊಂಡಿರ್ತಕ್ಕಂಥವರು ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂಥವ್ರು, ಅವರಿಗೆ ಸಹಾಯ ಮಾಡುವಂಥ ಜವಾಬ್ದಾರಿ ಸರ್ಕಾರದ ಮೇಲಿರುತ್ತೆ. ನಾನು ಮತ್ತು ನಗರದ ಶಾಸಕರು ಎಲ್ಲ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೂಡ ಅವರಿಗೆ ಎಕ್ಸಮ್ಷನ್ಸ್ ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈಗ
ಸುಮಾರು ಒಂದು ಲಕ್ಷ ಚಿಲ್ಲರೆಯಷ್ಟು ಅವ್ರಿಗೆ ಎಕ್ಸಾಮ್ಷನ್ ಸಿಗುತ್ತೆ ಈಗ.
ನಾವೇ ಸ್ಟಾರ್ಟ್ ಮಾಡಿದ್ದವಾಗ
ಹಾಂ ಸರ್, ಗೊತ್ತಾಯ್ತು.
ಸರ್, ವಸತಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂಥ ವಸತಿ ಇಲಾಖೆ ಶಾಲೆಗಳೇನಿದಾವೆ ಸರ್, ಆ ಶಾಲೆಗಳ ಘೋಷವಾಕ್ಯ ಬದಲಾವಣೆ ಮಾಡಿದ್ದಾರೆ. ಫಸ್ಟು ಜ್ಞಾನ ದೇಗುಲವಿದು ಕೈಮುಗಿದು ಒಳಗೆ ಬಾ ಅಂತ ಇತ್ತು. ಈಗ ಜ್ಞಾನ ದೇಗುಲವಿದು ಪ್ರಶ್ನೆ ಧೈರ್ಯ ಧೈರ್ಯವಾಗಿ ಪ್ರಶ್ನಿಸು ಬಾ ಅಂತ ಮಾಡಿದ್ದಾರೆ. ಏನಕ್ಕೆ ಸರ್?
ಅದು ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ ಜನರಲ್ಲಾಗಿ. ಆಮೇಲೆ ಆಗಲೇ ನಾನು ಈ ವಸತಿಗೆ ಸಂಬಂಧಪಟ್ಟಾಗೆ ನಮ್ಮ ಜಮೀರ್ ಅಹಮದ್ ಖಾನ್ ಅವರು ವಸತಿ ಸಚಿವರು, ಅವ್ರ ಹತ್ರ ಕೂಡ ನಾವೆಲ್ಲ ಚರ್ಚೆ ಮಾಡ್ತೀವಿ. ಅವ್ರ ಹತ್ರ, ಮುಖ್ಯಮಂತ್ರಿಗಳ ಹತ್ರ, ಇಬ್ಬರ ಹತ್ರ ಕೂಡ ಚರ್ಚೆ ಮಾಡ್ತೀವಿ.